ನಮಸ್ಕಾರ ಪ್ರಿಯ ವೀಕ್ಷಕರೇ, ಬಳ್ಳಾರಿಯ ರಾಜಕಾರಣ ರಕ್ತ ಸಿಕ್ತ ಇತಿಹಾಸವನ್ನ, ರಕ್ತ ಚರಿತ್ರೆಯನ್ನ ನಿರ್ಮಾಣ ಮಾಡುತ್ತಾ ಮತ್ತು ಬಳ್ಳಾರಿಯ ರಾಜಕಾರಣ ಸೇಡು ಮತ್ತು ಪ್ರತಿಸೇಡಿನ ರಾಜಕಾರಣವನ್ನ ನಿರ್ಮಾಣ ಮಾಡುವುದರ ಮೂಲಕ ರಕ್ತಕಾಂಡದ ಹೊಸ ಅಧ್ಯಾಯವನ್ನ ಬರೆಯುತ್ತಾ ಇಂಥದ್ದೊಂದು ವಿಚಾರದ ಬಗ್ಗೆ ಇದೀಗ ರಾಜ್ಯ ರಾಜಕಾರಣದಲ್ಲಿ ಬಿಸಿ ಬಿಸಿ ಚರ್ಚೆ ಆರಂಭ ಆಗಿದೆ. ಇದನ್ನ ಹೇಳೋದಕ್ಕೆ ಮುಖ್ಯವಾದ ಕಾರಣ ಏನು ಅಂತಂದ್ರೆ, ನಿನ್ನೆ ಗುಂಡೇಟಿನಿಂದ ಹತನಾದ ರಾಜಶೇಖರ್ ಅವರ ದೇಹದಲ್ಲಿ ಸಿಕ್ಕ ಗುಂಡು ಅದು ಪೊಲೀಸರು ಸಿಡಿಸಿದ ಬಂದೂಕಿನಿಂದ ಹೊರಬಂದ ಗುಂಡಲ್ಲ, ಅದು ಖಾಸಗಿ ವ್ಯಕ್ತಿಯೊಬ್ಬರ ಬಂದೂಕಿನ ನಳಿಕೆಯಿಂದ ಸಿಡಿದ ಗುಂಡು. ಅಂದ್ರೆ ಎಲ್ಲೋ ಒಂದ್ ಕಡೆ ರಾಜಕಾರಣದಲ್ಲಿ ಆಯುಧಗಳ ಬಳಕೆ ಬಳ್ಳಾರಿಯ ರಾಜಕಾರಣವನ್ನ ಮತ್ತೊಂದು ಮಜಿಲಿಗೆ ಕೊಂಡೊಯ್ತಾ ಇದೆ. ಸೇಡಿನ ಜ್ವಾಲೆ ಅಲ್ಲಿ ಧಗಧಗಿಸ್ತಾ ಇದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ.
ಫೈರ್ ಆಗಿದ್ದು ಪೊಲೀಸ್ ಅವರು ಮಾಡಿದ್ರು. ರಿವಾಲ್ವರ್ಗಳಾಗ್ಲಿ ಗನ್ಗಳಾಗ್ಲಿ ಯಾರೆಲ್ಲ ಇಟ್ಕೊಂಡಿದ್ರು, ಪೊಲಿಟಿಕಲ್ ಲೀಡರ್ಸ್ಗಳು ಆ ಪಾರ್ಟಿ ಈ ಪಾರ್ಟಿ ಎಲ್ಲರೂ ಕೂಡ ಹೋಗಿ ಹೇಳಿಕೆಗಳು ಕೊಡ್ತಿದ್ದಾರೆ.
ಗೆಳೆಯರೆ, ಬಳ್ಳಾರಿಯ ರಾಜಕಾರಣನೇ ಹಾಗೆ. ಹಣ ಸೇರ್ತಾ ಹೋದಾಗೆಲ್ಲ ಕ್ರಿಮಿನಲ್ ಶಕ್ತಿಗಳು ತನ್ನ ಹೊಳಪನ್ನ, ತನ್ನ ಝಳಪನ್ನ ಹೆಚ್ಚು ಹೆಚ್ಚು ಪದಸ್ತಿರೋದು ಬಳ್ಳಾರಿನಲ್ಲಿ ಕಂಡು ಬರ್ತಿದೆ. ಇದು ಒಂದು ರೀತಿಯಲ್ಲಿ ಅಪಾಯಕಾರಿಯಾದಂತಹ ಬೆಳವಣಿಗೆ. ನಿನ್ನೆ ನಡೆದಂತಹ ಭರ್ಜರಿ ಸಂಘರ್ಷದಲ್ಲಿ ಗುಂಡುಗಳು ಸಿಡಿದ ರೀತಿ ಮತ್ತು ಖಾಸಗಿ ವ್ಯಕ್ತಿಗಳು ತಮ್ಮ ಖಾಸಗಿ ಬಂದೂಕುಗಳನ್ನ ಸಿಡಿಸಿದ ರೀತಿ ನಿಜಕ್ಕೂ ದಿಗ್ಭ್ರಮೆ ಮೂಡಿಸುವಂತಿತ್ತು. ಶಾಂತಿಯುತವಾಗಿ ಗೋಲಿಬಾರ್ ಮಾಡದಲೇ ಗುಂಪು ಘರ್ಷಣೆಯನ್ನ ನಿಲ್ಲಿಸೋದಕ್ಕೆ ಪೊಲೀಸರು ಹರಸಾಹಸವನ್ನ ನಡೆಸ್ತಿದ್ರೆ, ಸಂಘರ್ಷದಲ್ಲಿ ಹೊಡೆದಾಟದಲ್ಲಿ ತೊಡಗಿದ್ದಂತಹ ಗುಂಪುಗಳು ಮನಸೋ ಇಚ್ಛೆ ತಮ್ಮ ಬಂದೂಕವನ್ನ ಸಿಡಿಸ್ತಿದ್ದಂತಹ ದೃಶ್ಯ ನಮಗೆ ಕಂಡು ಬಂತು. ವ್ಯಕ್ತಿಯೊಬ್ಬ ಬಳ್ಳಾರಿಯ ಗಣಿಧಣಿ ಜನಾರ್ದನ್ ರೆಡ್ಡಿ ಅವರ ನಿವಾಸದತ್ತ ಗುರಿ ಮಾಡಿ ಬಂದೂಕಿನಿಂದ ಗುಂಡನ್ನ ಸಿಡಿಸ್ತಿದ್ದ ದೃಶ್ಯ ಒಂದು ರೀತಿಯಲ್ಲಿ ಭಯಾನಕವಾಗಿತ್ತು. ಅಂದ್ರೆ ಬಳ್ಳಾರಿಯ ರಾಜಕಾರಣ ಸೇಡಿನ ರಾಜಕಾರಣವಾಗಿ ಅದು ಪರಿವರ್ತನೆ ಆಗ್ತಾ ಇದೆ. ನಮಗೆ ಈ ದೃಶ್ಯಗಳಿಂದ ಇದು ಲಭ್ಯ. ಇದೀಗ ನಿನ್ನೆಯ ಘಟನೆಗಳನ್ನು ಆಧರಿಸಿ ಪೊಲೀಸರು ಗಲಭೆಯಲ್ಲಿ ಪಾಲ್ಗೊಂಡ ವ್ಯಕ್ತಿಗಳನ್ನು ತಮ್ಮ ವಶಕ್ಕೆ ಪಡಿತಾ ಇದ್ದಾರೆ. ಗಲಭೆಯಲ್ಲಿ ಬಳಕೆಯಾದ ಬಂದೂಕುಗಳನ್ನ ಈಗಾಗಲೇ ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ಜೊತೆಗೆ ಇದೀಗ ಮರಣೋತ್ತರ ಪರೀಕ್ಷೆಯಲ್ಲಿ ಕಂಡು ಬಂದ ಸಂಗತಿ ಏನೆಂದರೆ, ಹತ್ಯೆಗೀಡಾದ ರಾಜಶೇಖರನ ದೇಹದಿಂದ ಹೊರತೆಗೆದ ಗುಂಡು ಪೊಲೀಸರ ಬಂದೂಕಿನಿಂದ ಸಿಡಿದಿದ್ದಲ್ಲ, ಅದು ಖಾಸಗಿ ವ್ಯಕ್ತಿಯೊಬ್ಬರ ಬಂದೂಕಿನಿಂದ ಸಿಡಿದಿದ್ದು ಎನ್ನುವಂತಹ ಸಂಗತಿ ಇದೀಗ ಬಯಲಾಗಿದೆ. ಹಾಗಾದರೆ ಗುಂಡು ಸಿಡಿಸಿದ ವ್ಯಕ್ತಿ ಯಾರು?
ಆ ವ್ಯಕ್ತಿಯ ಹಿನ್ನೆಲೆ ಏನು, ಆ ವ್ಯಕ್ತಿಯ ಉದ್ದೇಶ ಏನು ಅಂದರೆ ಇಲ್ಲಿ ಪಕ್ಷ ರಾಜಕಾರಣ ನೆಪ ಅಷ್ಟೇ, ವ್ಯಕ್ತಿ ವ್ಯಕ್ತಿಗಳ ನಡುವಿನ ದ್ವೇಷವೇ ಮುಖ್ಯವಾಗಿದೆ. ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆ ಗುಂಡಿನ ಬಗ್ಗೆ ಹೆಚ್ಚು ಮಾಹಿತಿಯನ್ನ ನೀಡಿದ್ದಾರೆ. ಇದೀಗ ಪರಮೇಶ್ವರ್ ಅವರ ಪ್ರತಿಕ್ರಿಯೆಯನ್ನ ನೋಡೋಣ ಬನ್ನಿ.
ಪೊಲೀಸ್ನವ್ರು ಮಾಡಿದ್ರು ಅಂತ ಕೆಲವರು ನಿನ್ನೆ ಎಲ್ಲ ಸ್ವಲ್ಪ ಹೇಳ್ತಾ ಇದ್ರು. ಅಲ್ಲಿ ಪೊಲೀಸ್ನವರು ಯಾವುದೇ ಪೊಲೀಸ್ನವರ ಗನ್ಗಳಿಂದ ಫೈರ್ ಆಗಿಲ್ಲ ಅಂತ ಒಂದು ಬುಲೆಟ್ಸನ್ನು, ಬುಲೆಟ್ ಏನು ಅವನ ಬಾಡಿಗೆ ಹೋಗಿದ್ದು ಆ ಬುಲೆಟನ್ನು ವೆರಿಫೈ ಮಾಡಿದ್ದಾರೆ. ಅದು ಪೊಲೀಸ್ನವರ ರೆಗ್ಯುಲರ್ ಪೊಲೀಸ್ ಬುಲೆಟ್ ಅದಕ್ಕೆ ಮ್ಯಾಚ್ ಆಗ್ತಿಲ್ಲ. ಆಬ್ವಿಯಸ್ಲಿ ಯಾರೋ ಪ್ರೈವೇಟ್ನವ್ರು ಫೈರ್ ಮಾಡಿರೋದು ಅವರ ಬುಲೆಟ್ ಅಂತ ಒಂದು ಇನಿಷಿಯಲ್ ವರದಿ. ಅದನ್ನು ಈಗ ಎಫ್ ಎಸ್ ಎಲ್ಗೆ ಕಳಿಸಿದ್ದಾರೆ. ಎರಡನೇದು, ಅಲ್ಲಿ ಯಾರ್ಯಾರು ಅಲ್ಲಿದ್ದಂಥವ್ರು ರಿವಾಲ್ವರ್ಗಳಾಗಲಿ ಗನ್ಗಳಾಗಲಿ ಯಾರೆಲ್ಲ ಇಟ್ಕೊಂಡಿದ್ರು ಅವ್ರದ್ದೆಲ್ಲ ಸೀಸ್ ಮಾಡ್ಕೊಂಡಿದ್ದಾರೆ. ಈಗ ಅವರ ಫೈರ್ ಆರ್ಮಿಂದ ಅಂದರೆ ರಿವಾಲ್ವರ್ ಆಗಲಿ ಅಥವಾ ಗನ್ ಆಗಲಿ ಅಲ್ಲಿಂದ ಫೈರ್ ಯಾವುದಾಗಿದೆ ಅನ್ನೋದು ಗೊತ್ತಾಗುತ್ತೆ.
ಗೆಳೆಯರೆ, ಪರಮೇಶ್ವರ್ ಅವರ ನೇರವಾದಂತಹ ಸ್ಟೇಟ್ಮೆಂಟ್ ಅನ್ನ ನಾವು ನೋಡಿದ್ವಿ. ಇದೀಗ ಪೊಲೀಸರು ಆ ಗುಂಡು ಸಿಡಿಸಿದ ವ್ಯಕ್ತಿ ಯಾರು, ಆ ಗುಂಡು ಯಾವ ಬಂದೂಕಿನಿಂದ ಹೊರ ಬಂತು ಎನ್ನುವ ಒಂದು ಸಂಗತಿಯತ್ತ ಬೆನ್ನಟ್ಟಿರುವ ವಿಚಾರ ನಮಗೆ ಬೆಳಕಿಗೆ ಬಂದಿದೆ. ಇದು ಇಡೀ ವಿದ್ಯಮಾನದ ಒಂದು ಮುಖ ಮಾತ್ರ. ಇದರ ನಡುವೆ ಮತ್ತೊಂದು ವಿದ್ಯಮಾನ ನಡೆದಿದೆ. ಅದೇನಂತಂದ್ರೆ, ಬಳ್ಳಾರಿಯ ನೂತನ ಎಸ್ ಪಿ, ಇದೀಗ ಅಮಾನತ್ತಾಗಿರುವ ಎಸ್ ಪಿ ಪವನ್ ಅವರು ಆತ್ಮಹತ್ಯೆಗೆ ಯತ್ನ ನಡೆಸಿದ್ರ. ಇದು ಇದೀಗ ಸಾರ್ವತ್ರಿಕವಾಗಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂತಹ ವಿಚಾರ. ಇಲ್ಲಿ ಶಿರಾ ಬಳಿಯ ಗೆಸ್ಟ್ ಹೌಸ್ ಒಂದರಲ್ಲಿ ಅವರು ತಂಗಿದ್ರು. ಈ ಸಂದರ್ಭದಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ರು ಎನ್ನುವ ಮಾಹಿತಿ ಬಂದಿದೆ. ಆದರೂ ಕೂಡ ಅದನ್ನ ಪೊಲೀಸ್ ಮೂಲಗಳು ನಿರಾಕರಿಸ್ತಾ ಇವೆ. ಖಚಿತವಾದಂತಹ ಮಾಹಿತಿ ನಮಗೆ ಬರ್ತಾ ಇಲ್ಲ. ಈ ಬಗ್ಗೆಯೂ ಕೂಡ ಪರಮೇಶ್ವರ್ ಅವರು ಖಚಿತ ಉತ್ತರವನ್ನು ಕೊಟ್ಟಿದ್ದಾರೆ. ಅವರು ಬಳ್ಳಾರಿಗೆ ಬಂದು ಒಂದಿನ ಆದ್ರೇನಂತೆ, ಅರ್ಧ ದಿನ ಆದ್ರೇನಂತೆ, ಇಡೀ ಜಿಲ್ಲೆಯನ್ನ ಅವರು ನಿಯಂತ್ರಣಕ್ಕೆ ತಗೋಬೇಕಿತ್ತು. ಅವರು ಜಿಲ್ಲೆಯ ಇಡೀ ಘಟನಾವಳಿಗಳ ಬಗ್ಗೆ ಮಾಹಿತಿಯನ್ನ ಪಡಿಬೇಕಿತ್ತು. ಜೊತೆಗೆ ಅವರಿಗೆ ಇಂತಹ ಹಿಂಸಾಚಾರ ಸಂಭವಿಸಿದಾಗ ಅದನ್ನು ಹೇಗೆ ನಿಯಂತ್ರಿಸಬೇಕು ಎನ್ನುವ ಸಂಪೂರ್ಣ ಒಂದು ತರಬೇತಿ ಇರುತ್ತೆ. ಈ ಒಂದು ಹಿಂಸಾಚಾರವನ್ನು ನಿಯಂತ್ರಿಸುವಲ್ಲಿ ಅವರು ವಿಫಲರಾಗಿದ್ದಾರೆ. ಆದ್ದರಿಂದ ಅವರನ್ನು ಅಮಾನತ್ ಮಾಡಿದ್ದೀವಿ ಅನ್ನುವಂತಹ ಸಂಗತಿಯನ್ನು ಹೇಳಿದ್ದಾರೆ. ಅವರ ಅಮಾನತನ್ನು ಅವರು ಡಿಫೆಂಡ್ ಮಾಡಿಕೊಂಡಿದ್ದಾರೆ. ಮತ್ತೊಮ್ಮೆ ಅವರ ಪ್ರತಿಕ್ರಿಯೆಯನ್ನ ನೋಡೋಣ ಬನ್ನಿ.
ಎಸ್ ಪಿ ಅವರು ಅಲ್ಲಿ ಆ ಸ್ಪಾಟ್ನಲ್ಲಿ ಇದ್ದು ಡೈರೆಕ್ಷನ್ಸ್ ಕೊಟ್ಟು ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕಾಗಿತ್ತು. ಅದನ್ನು ಅವ್ರು ಮಾಡಿಲ್ಲ. ಅದಕ್ಕಾಗಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೇವೆ.
ಆಗ್ತಾನೆ
ಇಲ್ಲ, ಯಾವಾಗಾದರೂ ಆಗಲಿ ಡ್ಯೂಟಿ ಡ್ಯೂಟಿ ಅಲ್ವಾ? ಅವ್ರೇನು ಹೊಸಬರ ಪೊಲೀಸ್ ಇಲಾಖೆಗೆ? ಒಬ್ಬ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಲೆವೆಲ್ಲಿಗೆ ಇರ್ತಕ್ಕಂಥ ಅಧಿಕಾರಿ ಹೋದ ತಕ್ಷಣ ಅವರು ಕೆಲಸದ ಪ್ರವೃತ್ತಿ ಆಗಬೇಕು. ಇಮಿಡಿಯೇಟ್ ಆಗಿ ಚಾರ್ಜ್ ತೊಗೊಂಡ ತಕ್ಷಣ ಅವ್ರಿಗೆ ಚಾಲೆಂಜಸ್ ಬಂದೇ ಬರುತ್ತೆ. ಅದನ್ನು ಅವ್ರು ಕಂಟ್ರೋಲ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಅದಕ್ಕಾಗಿ ಅವ್ರನ್ನ ಸಸ್ಪೆಂಡ್.
ಪರಮೇಶ್ವರ್ ಅವರ ಮತ್ತೊಂದು ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಇಲ್ಲಿ ಮುಖ್ಯವಾಗಿ ಕೆಲವು ಪ್ರಶ್ನೆಗಳು ಉದ್ಭವ ಆಗಿವೆ. ಬಳ್ಳಾರಿಯ ರಾಜಕಾರಣ, ಗಣಿಧಣಿಗಳ ಜಟಾಪಟಿ ಒಂದು ರೀತಿಯಲ್ಲಿ ರಾಜಕೀಯ ದ್ವೇಷಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ನಿನ್ನೆಯ ಘಟನೆ ಎಲ್ಲೋ ಒಂದ್ ಕಡೆ ಬೇರೆ ಬೇರೆ ಆಗಿದ್ದಂತಹ ರಾಮುಲು ಮತ್ತು ಜನಾರ್ದನ ರೆಡ್ಡಿ ಅವರನ್ನ ಹತ್ತಿರಕ್ಕೆ ತಂದಿದೆ. ಅವರಿಬ್ಬರೂ ಒಂದಾಗಿ ಇದೀಗ ನಾರಾ ಭರತ್ ರೆಡ್ಡಿ ಅಲ್ಲದೆ ನಾಗೇಂದ್ರ ಅವರ ವಿರುದ್ಧವೂ ಕೂಡ ಹರಿಹಾಯ್ತಿರುವಂತಹ ದೃಶ್ಯ ನಿನ್ನೆ ನಮಗೆ ಕಂಡು ಬಂತು. ನಿನ್ನೆಯ ಜಟಾಪಟಿಯಲ್ಲಿ ಖುದ್ದು ಶ್ರೀರಾಮುಲು ಅವರೇ ಜಗಳದ ಅಖಾಡಕ್ಕೆ ಧುಮುಕಿದ್ದು ಮತ್ತೊಂದು ವಿಶೇಷ. ಇವೆಲ್ಲವನ್ನ ಗಮನಿಸಿದರೆ ಬಳ್ಳಾರಿಯ ರಾಜಕಾರಣಕ್ಕೆ ಎಲ್ಲಿ ರಕ್ತದ ವಾಸನೆ ಸೋಂಕುತ್ತೋ ಎನ್ನುವಂತಹ ಗುಮಾನಿ ಎದುರಾಗಿದೆ. ಇಲ್ಲಿಯವರೆಗೆ ಹೇಳಿಕೆ ಪ್ರತಿ ಹೇಳಿಕೆ ಅಥವಾ ಗಣಿಗಾರಿಕೆಗೆ ಮಾತ್ರ ಸೀಮಿತವಾದಂತಹ ರಾಜಕಾರಣ ಮುಂದೆ ಬರು ಬರುತ್ತಾ ಹೆಣಗಳನ್ನು ಉರುಳಿಸುವ ರಾಜಕಾರಣವಾಗಿ ಎಲ್ಲಿ ರೂಪಾಂತರ ಆಗುತ್ತೋ ಎನ್ನುವಂತಹ ಭೀತಿ ಉಂಟಾಗಿದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.